ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಒಂದು ಇಪ್ಪತ್ತು.
ಒಂದು ಲಕ್ಷದ ಇಪ್ಪತ್ತು ಸಾವಿರ.
ಹಾಂ,
ಹಲ್ಲು ಕಡೆಯಲ್ಲ, ಹೋರಿಗಳಲ್ವಾ?
ಅಲ್ಲಿ ಕಡೆ ಅಲ್ಲ. ಹ್ಞೂ, ಎತ್ತು ಕೆಲಸದ ಎತ್ತು.
ಎತ್ತುಗಳು. ಹೌದಾ? ಒಂದು ಲಕ್ಷದ ಇಪ್ಪತ್ತು ಸಾವಿರನಾ?
ಹಾಂ,
ಯಾವ ಯಜಮಾನ್ರೆ?
ನಮ್ಮದು ಜೋಗನಹಳ್ಳಿ. ಹಾಂ, ಹಿರಿಯೂರು ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್.
ಜವನಹಳ್ಳಿ, ಹಿರಿಯೂರು ತಾಲೂಕು. ಹ್ಞೂ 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 ಇಲ್ಲಿ ಹತ್ತಿರ ಅಲ್ವಾ?
ಹಾಂ, ಇಲ್ಲೇ ಹತ್ರ.
ಹ್ಞೂ ಹ್ಞೂ ಬರ್ತಾ ಇರ್ತಾರೆ ಜಾತ್ರೆಗೆ?
ಹಾಂ, ಬರ್ತಾ ಇರ್ತೀವಿ ಸರ್.
ಹ್ಞೂ ಹ್ಞೂ ಚೆನ್ನಾಗಿದ್ದಾವೆ. ಇದು
ಅದು ನಮ್ಮ ಫ್ರೆಂಡು.
ಫ್ರೆಂಡ್ ಅದು, ಅದೇನು ಬೆಲೆ ಕಟ್ಟೋರು?
ಅದು ರೇಟ್ ಗೊತ್ತಿಲ್ಲ ಸರ್.
ಹೌದಾ? ಹ್ಞೂ ಅದು ಚೆನ್ನಾಗಿದೆ.
ಹಸು
ಇವು ವ್ಯಾಪಾರ ಆಗ್ಬೇಕಾಯ್ತು ನೋಡಿದ್ರೆ.
ಆಗ್ತವೆ. ದೇವಸ್ಥಾನ ಬಂದಿಲ್ಲ, ಬಂದಿದ್ರೆ ಇಷ್ಟೊತ್ತಿಗೆ ಮಾರವು.
ಹಾಂ ಹಾಂ, ಇಷ್ಟೊತ್ತಿಗೆ ಆ ಕಡೆ ಬರಬೇಕು.
ಹೌದು, ಆ ಕಡೆ ದೂರ, ರಾಣಿಬೆನ್ನೂರು ಆ ಕಡೆ ಬರ್ಬೇಕು.
ಹುಬ್ಳಿ, ಆ ಹಾವೇರಿ ಆ ಕಡೆಯವ್ರು ಬಂದರೆ.
ಹಾಂ,
ಹಾಂ, ಒಂದು ಬಂದೆ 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 ತಡಿ, ಬ ಬಂದೆ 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 ಬಂದೆ.
ಯೂಟ್ಯೂಬ್ ಚಾನಲ್ ಸರ್?
ಹ್ಞೂ, Indian hallikar, Indian hallikar.
Indian Okay,
ಹ್ಞೂ,
ಹೆಸ್ರೇನಂತಪ್ಪ?
Indian Hallikar ಹಂಗೆ.
ಗೊತ್ತಾ? ಹಾಕ್ಕೊಳ್ಳ, ಹಾಕ್ ಹಾಕ್ಕೊಡ್ತೀನಿ ಕೊಡಿ.
ಇದು ಯೂಟ್ಯೂಬಲ್ಲಿ.
ಹ್ಞೂ ಗೌಡ್ರ, ನಿಮ್ಮವ ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಹ್ಞೂ ಕೊಡಪ್ಪ. ಹಾಂ, ಇದು ನಾವು ಲಕ್ಷ ಹೇಳ್ತಾ ಇದ್ದೀವಿ. ಇದು ಇದು ಒಂಟಿ ಒಂಟಿ ಒಂಟಿ.
ಒಂದು ಲಕ್ಷ. ಹಾಂ, ಅವೇ ಹಾಂ ಒಂಟಿ ಒಂದು ಲಕ್ಷನಾ?
ಹಾಂ,
ಇದು
ಅದು ಎಪ್ಪತ್ತು ಸಾವಿರ ಹೇಳ್ತೀರಿ.
ಅದು ಒಂದು ಲಕ್ಷದ ಎಪ್ಪತ್ತು ಸಾವಿರ. ಹಾಂ, ಹೋರಿಗಳು.
ಹಾಂ ಹಾಂ
ಹಾಂ, ಏನು ಬೀಚ್ ದೋರಿನಾ ಹೆಂಗೆ ಇವೆಲ್ಲ?
ಹಾಂ,
ಬೀಚ್ ದೋರಿಯಿಂದ ಇಟ್ಕೊ. ಹಾಂ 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 ಒಂದು ಲಕ್ಷದ ಎಪ್ಪತ್ತು ಸಾವಿರ. ಅಲ್ಲೋ ಅಲ್ಲೋ
ಇದು ಎರಡು ನಾಲ್ಕಲ್ಲಿ ಮಾಡೈತೆ, ಅದು ಒಂದು ಮಾಡಿಲ್ಲ.
ಅಲ್ಲಿ ಮಾಡಿಲ್ಲ. ಓ ಹೋ ಹೋ, ಇದೇನು ಎರಡು ವರ್ಷ ಹತ್ರ ಹತ್ರ ಅಲ್ವಾ?
ಹಾಂ ಹಾಂ.
ಹ್ಞೂ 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 ಹಾಂ ಹಾಂ ಹಾಂ, ಯಾವೆಲ್ಲ ಬಂದಿದ್ದೀರಾ ನೀವು? ಹಾಂ ಹ್ಞೂ, ನಾವು ನಾವೆಲ್ಲ ಕಡೆ ಹೋಗ್ತೀವಿ. ಹ್ಞೂ, ಇದು ಮಾಡಿರಲಿಲ್ಲ, ಯಾರೂ ಮಾಡಿರಲಿಲ್ಲ ಈ ತಾವರೆಕೆರೆ ಜಾತ್ರೆನ ಯಾರೂ ಮಾಡಿರಲಿಲ್ಲ. ಹಾಂ ಹಾಂ, ಹೋದ ಸಲ ನಾನೇ ಮಾಡಿದ್ದೆ. ಹೌದೌದು.
ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಇವು ಹಣ ಒಂದು ಹತ್ತು.
ಒಂದು ಲಕ್ಷದ ಹತ್ತು ಸಾವಿರ.
ಹಾಂ,
ಹ್ಞೂ ಹ್ಞೂ ಹಲ್ಲು ಎರಡು ಹಲ್ಲು.
ಅಲ್ಲೂ ಎರಡೆರಡು ಹಲ್ಲು.
ಏನು ನೀವು ಸಾಕಿದ್ದ ಕೊಂಡಿದ್ದ ಹೇಗೆ?
ಇಲ್ಲ, ಸಾಕಿರೋದು ಸಾಕಿರೋದು.
ಸಾಕಿರೋ? ಹ್ಞೂ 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 ಚೆನ್ನಾಗಿದ್ದಾವೆ.
ಒಂದೊಂದು ಆಯತ್ ಕಲ್ತ್ಕೊಂತವೆ, ಒಂದೊಂದು ಕಲ್ತ್ಕೊಂಬಲ್ಲ.
ಯಾವ ಗೌಡ್ರೆ?
ದಿಂಡಾವರ, ದಿಂಡಾವರ, ಮಾದೇನಹಳ್ಳಿ ತಾಲೂಕು, ಹಿರಿಯೂರು ತಾಲೂಕು.
ತಾಲೂಕು? ತಾಲೂಕು ಹಿರಿಯೂರು ತಾಲೂಕು. ಹ್ಞೂ ಮನೆ ಮುಂದೆ ಇರ್ತಾವೆ ಹಳ್ಳಿಕಾರ್ ತಳಿ?
ಹ್ಞೂ, ಹಿರಿಯೂರು ತಾಲೂಕು. ಹಾಂ, ಮನೆ ಮುಂದೆ ಇರ್ತೇವೆ ಯಾವಾಗಲೂ.
ಹಾಂ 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 ಹಳ್ಳಿಕಾರ್ ತಳಿ ಇಟ್ಕೋಬೇಕು ಮನೆ ಮುಂದೆ, ಜೋಪ್ ಅಲ್ವಾ?
ಹಾಂ, ಮನೆ ಮುಂದೆ ಇರ್ಬೇಕು ನಮಗೆ ಅವೇ.
ಮುಂದಿನ ಪೀಳಿಗೆ ಜೋಪಾನ ಇಟ್ಕೋಬೇಕು ಅಲ್ವಾ?
ಹಾಂ, ಮೊನ್ನೆ ಯಾವಾಗಲೂ ಯಾವ ಒಂದು ಜೊತೆ ಮನೆ ಹತ್ರ ಇದ್ದೇ ಇದ್ದಿರ್ತವೆ.
ಹ್ಞೂ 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 ಒಂದು ಸಂತ ಒಂದು ಸ ಹಸ ಇಟ್ಕೊಂಡ್ಬಿಟ್ರೆ ಅದು ಸಂತತಿ ಉತ್ಪತ್ತಿ ಆಗ್ಬಿಡುತ್ತೆ ಅಲ್ವಾ?
ಹ್ಞೂ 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 ಮಂತ ಒಂದು ಜೊತೆ ಹಸ್ಕೊಳ್ಳೋರು ಬೇರೆ ಇದ್ದಾವೆ.
ಅಲ್ವಾ? ಇರಲಿ, ಅದು ಒಂದು ಹಸ ಇಟ್ಕೊಂಡ್ಬಿಟ್ರೆ ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ? ಯಾಕಂದ್ರೆ ಇದು ವಂಶ ಪರಂಪರೆಯಿಂದ ಬಂದಿರುವಂತಹ ಈ ಬಳುವಳಿನ ನಾವು ಮುಂದಿನ ಪೀಳಿಗೆನ ಜೋಪಾನ ಇಟ್ಕೋಬೇಕು ಅಲ್ವಾ?
ಹ್ಞೂ,
ಆಮೇಲೆ ಮೇವು ಏನು ಕೊಡ್ತೀರಾ?
ಮೇವು, ರಾಗಿ ಕಡ್ಡಿ, ಸೆಪ್ಪೆ, ಹುಳ್ಳಿ ಒಟ್ಟು, ಕಡಲೆ ಬಳ್ಳಿ ಹಾಕ್.
ಹ್ಞೂ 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 ಇತ್ತೀಚೆಗೆ ಒಂದು ಸ್ವಲ್ಪ ಅರಿವು ಮೂಡ್ತಾ ಇದೆಯಲ್ವಾ, ನಾವು ಸಾಕಬೇಕು, ಮನೆ ಮುಂದೆ ಒಂದು ಹಳ್ಳಿಕಾರ್ ಇಟ್ಕೋಬೇಕು ಅಲ್ವಾ?
ಹ್ಞೂ ಹಾಂ ಹ್ಞೂ ಸಾಕ್ಬೇಕು. ಹ್ಞೂ, ಇರಬೇಕು ಇರಬೇಕು ಇರಬೇಕು.
ಅಲ್ವಾ? ಈಗ ಹಳ್ಳಿಕಾರ್ ವಿಶೇಷ ಏನು ಗೊತ್ತಾ? ನೀವು ಮನೆ ಮುಂದೆ ಒಂದು ಹಳ್ಳಿಕಾರ್ ಜೊತೆ ಇಟ್ಕೊಳ್ಳಿ, ಜನ ಎಲ್ಲಿಂದ ಬರ್ತಾರೆ ಗೊತ್ತಾ? ನೀವು ಹೇಳಿದ್ರು ಜನ ಬರ್ತಾರೆ ಅಲ್ಲಿಗೆ ಅಲ್ವಾ? ಆಸಕ್ತಿ ಒಂದು ಸ್ವಲ್ಪ ಅರಿವು ಮೂಡಿದೆ ಅಲ್ವಾ, ನಾವು ಸಾಕಬೇಕು ಅಂತೇಳಿ ಅಲ್ವಾ?
ಎಲ್ಲಿದ್ಯಲ್ಲ ಮಾಮ?
ಹ್ಞೂ ಆಗಲಿ ಸರ್, ಒಳ್ಳೇದಾಗಲಿ,
ಎಲ್ಲಿದ್ದಾವು?
ಹಾಂ,
ವ್ಯಾಪಾರ ಆಗಲಿ. ಇನ್ನೊಂದು ಸಲ ತೊಗೊಂಡೋಗಿ ವ್ಯಾಪಾರ ಆಗಿದ್ದನ್ನು ಹಳ್ಳಿಕಾರ್ ತಳಿನ ಉಳಿಸಿ ಬೆಳೆಸಿ.
ಸರಿ ಸರ್.
ಎಲ್ಲಿದ್ಯಾ? ತಾವರೆಕೆರೆಗೆ.
ನೋಡ್ರ, ನಿಮ್ಮವ್ವ ಏನು ಬೆಲೆ ಕಟ್ಟಿದ್ದೀರಾ?
ಒಂದು ಒಂದು ಹತ್ತು.
ಹಾಂ, ಒಂದು ಹತ್ತು ಇವೆರಡ?
ಹ್ಞೂ,
ಹ್ಞೂ, ಒಂದು ಲಕ್ಷ ಹತ್ತು ಸಾವಿರ. ಹ್ಞೂ, ಇನ್ನೂ ಅಲ್ಲಿ ಬಂದಿಲ್ಲ.
ಇನ್ನೂ ಇಲ್ಲ.
ಹ್ಞೂ ಹ್ಞೂ ಹೋರಿ ಕರುಗಳು, ಹೋರಿ.
ಹ್ಞೂ, ಹೋರಿ.
ಹಾಂ ಹ್ಞೂ
ಹಾಂ,
ಹಾಂ, ಹೋಗಿ.
ಹ್ಞೂ ಒಂದು ಲಕ್ಷದ ಹತ್ತು ಸಾವಿರನಾ? ಹ್ಞೂ ಅವು
ಅವು ಒಂದು ಹದಿನೈದು.
ಅವು ಒಂದೈದು. ಅವು ಅಷ್ಟೇನಾ? ಹೋರಿಗಳು ಅವು?
ಹ್ಞೂ ಹ್ಞೂ ನೋಡಿ.
ಹ್ಞೂ ಅವು ಅಲ್ಲಿ ಬಂದಿರಬೇಕು. ಹಾಂ, ಹೌದಾ?
ಕಡೆ ಮನೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ,
ಯಾವ ಯಜಮಾನ್ರೆ?
ವೀರಗನಹಳ್ಳಿ, sira taluk.
Sira taluk. ಮನೆ ಮುಂದೆ ಹಳ್ಳಿಕಾರ್ ತಳಿ ಇರುತ್ತಲ್ವಾ?
ಹ್ಞೂ, ತಳಿಯೂರು.
ಹ್ಞೂ ಹ್ಞೂ ಹಳ್ಳಿಕಾರ್ ಉಳಿಸ್ಬೇಕು, ಬೆಳೆಸ್ಬೇಕು, ಮುಂದಿನ ಪೀಳಿಗೆ ಜೋಪಾನಾಗಿ ಇಟ್ಕೋಬೇಕು.
ಹ್ಞೂ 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 ಹಾಗೆ ಐತಿದು ಐವತ್ತೆರಡು ಐವತ್ತೆರಡು ಕೊಟ್ಟಿದ್ದೀವಿ.
ಹ್ಞೂ ಮಾರಿ ವ್ಯಾಪಾರ ಆಗಲಿ. ಆಗಿದೆಯಾ? ಓ ಪರವಾಗಿಲ್ಲ ಹಂಗಾದ್ರೆ, ಪರವಾಗಿಲ್ಲ ಹಂಗಾದ್ರೆ. ವ್ಯಾಪಾರ ಆಗಿ ವ್ಯಾಪಾರ ಆದಮೇಲೆ ಒಂದು ತೊಗೊಂಡೋಗಿ.
ಈಗ ಅದೊಂದೇ ಇರೋದು,
ಹ್ಞೂ ಮಾಡಿ ವ್ಯಾಪಾರನೂ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು.
ಒಂಟಿ ಕೊಟ್ಟಿದ್ದೀವಿ.
ಮನೆ ಮುಂದೆ ಹಳ್ಳಿಕಾರ್ ಹಸನ ಇಟ್ಕೋಬೇಕು. ಹ್ಞೂ ಅಲ್ವಾ?
ಸಿದ್ಧಗಂಗೆ ತತ್ತೀವಿ ಹೋಗಿ ಹಳ್ಳಿಕರ.
ಹಾಂ, ಈಗ ಹೆಂಗು ಸಿದ್ಧಗಂಗೆ ಜಾತ್ರೆ ಈಗ ತುಮಕೂರು ಅಲ್ವಾ? ಹ್ಞೂ ಶುರುವಾಗುತ್ತೆ ಈಗ.
ಹ್ಞೂ,
ಹಾಂ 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 ಹಾಂ
ಹೋಗ್ತೀವಿ,
ಹೆಂಗೆ ಈ ಸಲ ಪರವಾಗಿಲ್ವಾ ವ್ಯಾಪಾರ?
ಪರವಾಗಿಲ್ಲ ಪರವಾಗಿಲ್ಲ.
ಪರವಾಗಿಲ್ಲ ಅಲ್ವಾ?
ಒಟ್ಟು ಈ ಜಾತ್ರೆ ಏನು ಬಂದು ಮಾರ್ಕೊಂಡು ಹೋಗ್ತೀವಿ.
ಹಾಂ ಹಾಂ ನಾವು ಸುಮಾರು ಜಾತ್ರೆ ಕಡೆ ಹೋಗ್ತೀವಲ್ವಾ, ಪರವಾಗಿಲ್ಲ ವ್ಯಾಪಾರ. ಹಾಂ, ಸುಮಾರು ಜನ ಕೇಳ್ತೀವಲ್ವ ನಾವು.
ಈ ಜಾತ್ರೆ ಬಂದಿದ್ದೀವಿ ಅಂದ್ರೆ ಮಾರ್ಕೊಂಡು ಹೋಗ್ತೀವಿ.
ಹ್ಞೂ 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 ಗೌಡ ನಿಮ್ಮವ ಹಾಂ ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, ನಮ್ಮ ಕೊಡ್ರೆ ಅರವತ್ತೈದು ಹೇಳ್ತೀವಿ ಸ್ವಾಮಿ.
ಅರವತ್ತೈದು ಸಾವಿರ.
ಹ್ಞೂ,
ಹೋರಿಗಳ ಹಸಿ ಮಾಡ್ಕೊ.
ಹಸಿಮೆಣ್ಕು ಕೊಡು.
ಹ್ಞೂ ಅಲ್ಲೋ ಇನ್ನೂ ಬಂದಿಲ್ಲ.
ಹ್ಞೂ, ಇನ್ನೂ ಅಲ್ಲಿ ಮಾಡಿಲ್ಲ ಸ್ವಾಮಿ.
ಏನು ಎರಡು ವರ್ಷ ಒಳಗಡೆ ಅಲ್ವಾ?
ಹಾಂ ಹಾಂ, ಅಷ್ಟೇ.
ಹ್ಞೂ
ಹೈ, ಚಿಕ್ಕಗ್ರಹಾರ, sira taluk.
ಯಾವ ಯಜಮಾನ್ರೆ? ಹೌದಾ? ತಾಲೂಕು? Sira taluk, ತುಮಕೂರು ಜಿಲ್ಲೆ.
ಹಾಂ, ತುಮಕೂರು ಜಿಲ್ಲೆ.
ಹ್ಞೂ ಹ್ಞೂ ಈ ಜಾತ್ರೆಗೆ ಬರ್ತಾ ಇರ್ತೀರಾ?
ಹಾಂ, ಬರ್ತಾಯಿದ್ವಿ.
tavarekere ಬರ್ತಾ ಇರ್ತೀರಾ?
ಹಾಂ, ಬರ್ತಾಯಿದ್ದೀವಿ ಸ್ವಾಮಿ.
ಬೇರೆ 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 ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಸಿದ್ಧಗಂಗೆ, ಕಾರೇಹಳ್ಳಿ, ಬೊಮ್ಮನಹಳ್ಳಿ, ಚೇಳೂರು.
ಹಾಂ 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 ಈಗ ಈಗ ನೆಕ್ಸ್ಟು ಸಿದ್ಧಗಂಗೆ ಇದೆ. ಹ್ಞೂ ಹ್ಞೂ ಹ್ಞೂ
ಹಾಂ ಹಾಂ, ಹೋಗ್ತೀವಿ ಸ್ವಾಮಿ.
ಏ ನಮಗೆ ದೊಡ್ಡ ಮೆಂಬರ್ ಸುಮಾರು ಬೆಳ್ಳುಳ್ಳಿ ಕೊಡಂತ ಈ ತಾಟೆ ನಮಗೆ ಏನು ಬೇಕಾದ್ರೆ.
ಎಲ್ಲ ಈ ತಾಟಿ ಇದಾವೆ ನೋಡಪ್ಪ.
ಮನೆ ಮುಂದೆ ಹಳ್ಳಿಕಾರ ಒಂದು ಹಸ ಇಟ್ಕೋಬೇಕು, ಸಂತತಿ ಉತ್ಪತ್ತಿ ಆಗುತ್ತೆ.
ಹಾಂ, ಇವು
ಹಳ್ಳಿಕಾರ ತಳಿನ ಜೋಪಾನಾಗಿ ಇಟ್ಕೋಬೇಕು ನಾವು, ಮುಂದಿನ ಪೀಳಿಗೆಗೆ ನಾವು ಹ್ಞೂ ಇಟ್ಕೋಬೇಕಲ್ಲ ಸರ್.
ಹಾಂ ಹಾಂ, ಅದೇ ಅದೇ. ಇವಕ್ಕೆ ವ್ಯಾಪಾರಕ್ಕೆ ಒಂದು ತೀರ್ಸ್ಕೊಂಬ.
ಹ್ಞೂ ಹ್ಞೂ ವ್ಯಾಪಾರ ಆಗಲಿ, ವ್ಯಾಪಾರ ಆದ್ಮೇಲೆ ಇನ್ನೊಂದು ತೊಗೊಂಡೋಗಿ. ಹಾಂ, ಇತ್ತೀಚೆಗೆ ಒಂದು ಸ್ವಲ್ಪ ಅರಿವು ಮೂಡ್ತಾ ಇದೆ ಈಗ ಅಲ್ಲ, ಮನೆ ಮುಂದೆ ಕಟ್ಕೋಬೇಕು ನಾವು ಅನ್ನೋದಲ್ವ ಅಲ್ವಾ ಸರ್?
ಹಾಂ ಹಾಂ, ಹಂಗೆ. ಹಾಂ ಹಾಂ.
ಹಾಂ ಹಾಂ ಅಲ್ಲ ಅದೇ ಹಾಂ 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 ಅಲ್ವಾ?
ಗೌರಮ್ಮ ಇರ್ಬೇಕು, ಗೌರಮ್ಮ ಇಲ್ಲದ ಸರಿಯಾದ ದನಗಳು ಇಲ್ಲದದು
ಮನೆ ಮುಂದೆ ಒಂದು ಹಳ್ಳಿ ಹಳ್ಳಿಕಾರ ಹಸ ಇಟ್ಕೊಂಡ್ರೆ ಅದು ಇದಾಗುತ್ತೆ, ಸಂತತಿ ಉತ್ಪತ್ತಿ ಆಗುತ್ತೆ.
ಇರಬೇಕು.
ನಮ್ ಗಿರೀಶಪ್ಪನ ಹಾಕಪ್ಪ, ಒಳ್ಳೆ ಒಳ್ಳೆ ದಣಿ
ಆಯಿತು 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 ಆಯಿತು, ಎಲ್ಲರೂ ಬರ್ತಾರೆ. ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ?
ಇದಾ ಸಾ?
ಹಾಂ, ಎಂಬತ್ತೈದು ಎಂಬತ್ತೈದು ಸಾವಿರ ಬೀಜದೋರಿನಾ?
ಇದು ಎಂಬತ್ತೈದು ಸಾವಿರ ಬೀಜದೋರಿ ಅದು. ಹಾಂ,
ಹಾಂ ಹಾಂ ಇವು ಇದು
ಇದು ಸಹ ಇದು ಒಳ್ಳೆ ತಳಿ. ಇದು ಕೂಟ ಇಲ್ಲ, ಕೂಟ ಸಿಗೋದಕ್ಕೆ ಹಾಕಿಲ್ಲ.
ಹೇಳಿ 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 ಹೇಳಿ.
ಹೈ ಹೈ ಹೈ,
ಅದಕ್ಕೆ ಒಂಟಿ ಮಾಡಿಬಿಟ್ರಾ?
ಹ್ಮ್ ಕೂಟ ಸಿಗ್ತಾ ಇಲ್ಲ.
ಹ್ಞೂ ಸರ್, ಕೂಟ ಕೂಟ ಸಿಗ್ತಾ ಇಲ್ಲ.
ಎರಡು ಮೂರು
ಇದು ಹಸುನೇನಾ?
ಹಾಂ, ಅಲ್ಲ ಓರಿ.
ಹಾಂ
ಹೋರಿನಾ? ಇದಕ್ಕೆ ಸರಿಯಾದ ಜೋಡಿ ಸಿಗಲಿಲ್ಲ.
ಹ್ಞೂ, ಸಿಕ್ಕಿಲ್ಲ.
ಹಾಂ ಎರಡು ಮೂರು ಸಂತೆ ನೋಡಿ ಸುಮ್ಕಾಗ್ಬಿಟ್ವಿ.
ಹಾಂ, ಅದೇ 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 ಚೆನ್ನಾಗಿತ್ತು. ಸಿಕ್ಕಿದ್ರೆ ಸಿದ್ಧಗಂಗೆ
ಹಾಂ
ಕೂಟ ಸಿಕ್ಕು.
ಹಾಕ್ಬೋದಾಗಿತ್ತು ನೀವು.
ಹಾಂ
ಈಗಲೂ ಹಾಕಿ ಸಿದ್ಧಗಂಗೆಗೆ.
ಹಾಂ, ಈಗ ಕೂಟ ಹಾಕಿ ಸಿದ್ಧಗಂಗೆಗೆ ಬಿಡೋದು ಇದನ್ನ.
ಏನು ಬೆಲೆ ಕಟ್ಟಿದ್ದೀರಾ?
ಹಲೋ
ಸರ್, ಇದು ಅರವತ್ತು ಸಾವಿರ ಹೇಳ್ತಾರೆ.
ಮಮ್ಮಣ್ಣ, ಈ ತೆಂಗಿಡದಾಗ ಹಾಕಿ ಸೀದಾ ಹಿಂಗೆ ಮ್ಯಾಲಕ್ ಬಾ.
ಅರವತ್ತು ಸಾವಿರ. ಇವು ನಿಮ್ಮವ್ವ?
ಅಲ್ಲ ಸರ್, ಇವು ಅಣ್ಣರವು.
ಹಾಂ, ಇತ್ತ ಈಗ ಎಡಗಡೆ
ಅವ್ರನ್ನವ?
ಹಾಂ
ಹಾಂ, ಇವರವ.
ತಿರುಗ್ತೀನಿ ನಾನು.
ಹಾಂ ಹಾಂ.
ಹಾಂ, ಹಂಗೆ ಅವರು
ಅಡಿಕೆ ಇದು ಶೇಂಗಾದ ಗಿಡ ಐತಲ್ಲ, ಅಡಿಕೆ ಗಿಡ, ಆ ರೋಡ್ ಐತ್ ನೋಡಿ, ಏಕ ಹಿಂಗ್
ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ರಿ ಇವ್ರದಕ್ಕೆ?
ಇವಕ್ಕೆ ಎಪ್ಪತ್ತು ಸಾವಿರ ಹೇಳ್ತೀವಿ ಸರ್.
ಮ್ಯಾಲಕ್ಕೆ ಐತೆ.
ಎಪ್ಪತ್ತು ಸಾವಿರ. ಈ ಹೋರಿಗಳ
ಹಸಿಂಪಡು
ಹಸಿನ ಕರುಗಳು ಸರ್.
ಇವತ್ತು ಒಳ್ಳೆ ಹೋರಿಕರ ಕಣ್ಣೆ ಕಾಣ್ತವೆ.
ಹ್ಞೂ,
ಬನ್ನಿ ಈ ಕಡೆ, ಬನ್ನಿ ಈ ಕಡೆ.
ಬರ್ರಿ ಹಂಗೆ.
ಹಾಂ. ಆಮೇಲೆ ಒಂದು ದನದ ಆಯಸ್ಸು ಎಷ್ಟು ವರ್ಷ? ಒಂದು ದನದ ಆಯಸ್ಸು
ದನದ ಡಯಾಸ್ ಕಟ್ಟೋಕ್ಕೆ ಆಗಲ್ಲ ಸರ್.
ಅಲ್ಲ ಹೇಳಿ, ಒಂದು ಅಂದಾಜು ಪ್ರಕಾರ ಹೇಳಿ ಯಜಮಾನ್ರೆ, ನಿಮ್ಮ ಪ್ರಕಾರ ಒಂದು ದನದ ಆಯಸ್ಸು.
ಸರ್, ಒಂದು ಇಪ್ಪತ್ತು ವರ್ಷ.
ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ.
ಹಾಂ ಹಾಂ ಹಾಂ, ಅದು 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 ಅಲ್ಲಿಗೆ ಬಂದ್ರಿ ನೀವು.
ಹ್ಞೂ
ವೈಜ್ಞಾನಿಕವಾಗಿ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ, ಹಾಂ, ಹತ್ತರಿಂದ ಹದಿನೈದು ವರ್ಷ ಕುರಿದು, ಹದಿನೈದು ವರ್ಷ ನಾಯಿ ಅಲ್ವಾ?
ಹ್ಞೂ ಸರ್. ಕುರಿದು. ಹಾಂ ಹಾಂ
ನಾವು ತಿಳ್ಕೊಬೇಕು ಸರ್ ಎಲ್ಲದನ್ನ.
ಇಪ್ಪತ್ತು ವರ್ಷ ದೈನ ಇರುತ್ತೆ ಅದ್ರ ಮೇಲೆ ಭಗವಂತನ
ಹಾಂ, ಇಪ್ಪತ್ತರಿಂದ ಇಪ್ಪತ್ತೈದು ನಾವು ಹೆಂಗೆ ನೋಡ್ತೀವಿ ಅದ್ರ ಮೇಲೆ ಡಿಪೆಂಡು ಅಲ್ವಾ?
ಡಿಪೆಂಡ್, ನಾವು ಸಾಕೋದು.
ಈಗ ನಮ್ಮ ಆರೋಗ್ಯ ಬಂದಾಗ ನಾವು ಹೆಂಗೆ ನೋಡ್ತೀವಿ?
ಹಾಂ ಸರ್.
ಡಾಕ್ಟರ್ ಹತ್ರ ಹೋಗ್ತೀವಿ, ಬಿ ಪಿ ಚೆಕ್ ಮಾಡ್ತೀವಿ, ಶುಗರ್ ಚೆಕ್ ಮಾಡ್ತೀವಿ. ಇವು ಏನು ಹೇಳಲ್ಲ. ಇವು ವರ್ತನೆ ಏರುಪೇರಾದಾಗ ಅವು ನಾವು ಗಮನಿಸ್ಬೇಕು.
ನಾವು ಗಮನಿಸಿ ಅವನ್ನ
ಏನು ಆಗಿದಾವಲ್ಲ, ಆ ಸದ್ಯ ಗೊತ್ತಾಗುತ್ತೆ, ಆ ಸೌಂಡೇ ಗೊತ್ತಾಗುತ್ತೆ.
ನೆನ್ನೆ ಏಟು ಹುಲ್ ತಿಂತೀವಿ.
ಹಾಂ, ಜನ ಹೊರಗಡೆಯಿಂದ ಬರಬೇಕಲ್ವಾ? ಗಿರಾಕಿಗಳು ಹೊರಗಡೆಯಿಂದ ಬಂದರೆ ಬಂದು ಬರುತ್ತೆ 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 ಬರುತ್ತೆ.
ಸರ್, ಹೊರಗಡೆ ಗಿರಾಕಿ ಬಂದಿಲ್ಲ ಈ ಸತಿ.
ಅವರೆಲ್ಲ ಏನು ಟಾರ್ಗೆಟ್ ಅಂದರೆ ನೆಕ್ಸ್ಟ್ ಸಿದ್ಧಗಂಗಾ ಇದೆಯಲ್ಲ, ಆ ಮನ್ಸಿರುತ್ತದು.
ಹ್ಞೂ ಸರ್, ಸಿದ್ಧಗಂಗೆ ಎಷ್ಟನೇ ತಾರೀಕಿನಿಂದ?
ಏನು ಹದಿನಾರು ಹದಿನೇಳು ಇರಬೇಕದು, ಹದಿನಾರು ಹದಿನೇಳು ಹದಿನೆಂಟು.
ಹ್ಞೂ, ಇಪ್ಪತ್ತನೇ ತಾರೀಕಿನಿಂದ ಫುಲ್ ಆಗುತ್ತೆ.
ಹ್ಞೂ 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 ಮಾಡಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ. ಹಾಂ, ಮಾರಾಟ ಆದಮೇಲೆ ಇನ್ನೊಂದು ಖರೀದಿ ಮಾಡಿ ಮನೆ ಮುಂದೆ ಇಟ್ಕೊಳ್ಳಿ.
ಹ್ಞೂ
ಹಾಂ, ಮನೆ ಮುಂದೆ ಹಳ್ಳಿಕಾರ್ ತಳಿ ಇದ್ದರೆ ಅದ್ರ ಶೋಭೆನೇ ಬೇರೆ.
ಹ್ಞೂ.
ಹೌದೌದು.
ಹಾಂ, ನೀವು ಖರೀದಲ್ಲೇ ಇದ್ರೂ ನಿಮ್ಮ ಮನೆ ಹತ್ರ ಬರ್ತಾರೆ, ನೋಡೋಕೆ ಬರ್ತಾರೆ.
ಹಾ, ದುಡ್ಡು ಐತೆ ಅಂತಂದ್ರೆ ಯಾರು ಬರಲ್ಲ ಸರ್. ಈ ಒಂದ್ ರೀತಿ ಮಾರಿ ಮನ್ಸಾಗ ದಿನಕ್ಕೆ ಹತ್ತು ಜನ ಬಂದು ಹೋಗ್ತಾರೆ,
ಹ್ಞೂ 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 ಅಲ್ವಾ? ನೀವು ಎಂಥ ಹೊಸ ಕಾರ್ ತೊಗೊಂಡ್ರು ಇದ್ದರೂ ಯಾರೂ ಬರಲ್ಲ. ನೀವು ಹಳ್ಳಿ ಕಾರ್ ಒಂದು ಹೋರಿ ಕಟ್ಟಿ ನೀವು ಜನ ನೋಡಿ ಅವಾಗ.
ಯಾರು ಬರಲ್ಲ. ಹಾ.